ಹಾಯ್ ಸ್ನೇಹಿತರೆ, ನಮಸ್ಕಾರ. ಏನ್ರಿ ನಮ್ gilli ಬಿಗ್ ಬಾಸ್ ಅಲ್ಲಿ rap ಸಾಂಗ್ ಮಾಡಿರೋದು ಸಕ್ಕದಾಗಿತ್ತು ಕೇಳೋದಕ್ಕಂತೂ. ನಮ್ gillinata ಅಂದ್ರೆ ಬರೀ ಕಾಮಿಡಿ ಅಂತ ಅನ್ಕೊಂಡ್ರ ಖಂಡಿತ ಇಲ್ಲ ರೀ. ಹೊಸ ವರ್ಷದ ಸಂಭ್ರಮದಲ್ಲಿ ಬಿಗ್ ಬಾಸ್ ಕೊಟ್ಟ ಟಾಸ್ಕ್ಗೆ gillinata ಪರ್ಫಾರ್ಮೆನ್ಸ್ ನೋಡಿದ್ರೆ ನೀವೇ ಹೇಳ್ತೀರಾ, ಗುರು ಇವನು ಬರೀ ನಟನಲ್ಲ, ಪಕ್ಕಾ ಎಂಟರ್ಟೈನರ್ ಅಂತ. ಹೊಸ ವರ್ಷದ ಸ್ಪೆಷಲ್ ಟಾಸ್ಕ್ ನಲ್ಲಿ ಸ್ಥಳದಲ್ಲೇ ಹಾಡು ಬರೆದು ಹಾಡ್ಬೇಕಿತ್ತು. ಆನ್ ಸ್ಪಾಟ್ ಡೈಲಾಗ್ ಹೊಡೆಯೋದು ನಮ್ಮ ಗಿಲ್ಲಿಗೆ ನೀರ್ ಕುಡಿದಷ್ಟೇ ಸುಲಭ ಅನ್ನೋದು ನಮಗ್ ಗೊತ್ತೇ ಇದೆ. ಆದ್ರೆ ಈ ಬಾರಿ ಮಾಡಿದ್ದು ಅವರು ಮಾಮೂಲಿ ಹಾಡಲ್ಲ, ಮನೆಯ ಪ್ರತಿಯೊಬ್ಬ ಸದಸ್ಯರ ಗುಣಗಳನ್ನ ಇಟ್ಕೊಂಡು ಸಖತ್ತಾಗಿ rap ಸಾಂಗ್ ಮಾಡಿದ್ದಾರೆ. Rap ಸಾಂಗ್ ಮಾಡೋದು ಅಷ್ಟು ಈಸಿ ಅಲ್ಲ, ಆದ್ರೆ gilli ಸಖತ್ತಾಗಿ ಮಾಡಿದ್ದಾರೆ. ಲಿರಿಕ್ಸ್ ಕಿಂಗ್ ಅಂತಾನೆ ಹೇಳ್ಬೋದು. ಮನೆಯವ್ರ ಬಗ್ಗೆ ಆನ್ ಸ್ಪಾಟ್ ಸಾಹಿತ್ಯ ಬರೆದು ಎಲ್ಲರನ್ನು ದಂಗುಬಡಿಸಿದ್ದಾರೆ. gilli ಹಾಡ್ಗೆ ಮನೆಯವರು ಫುಲ್ ಫಿದಾ ಆಗಿದ್ದಾರೆ, ಕುಣಿದು ಕುಪ್ಪಳಿಸಿದ್ದಾರೆ, ಡ್ಯಾನ್ಸ್ ಮಾಡಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಂತೂ ಈಗ gilli ನಟನದ್ದೇ ಹವ. ಅವರ rap ಸಾಂಗ್ ಸಖತ್ ಟ್ರೆಂಡ್ ಆಗ್ತಾ ಇದೆ. ಬೇಕಾದಷ್ಟು ವಿಡಿಯೋ ಬರೋದ್ರಲ್ಲಿ ಅನುಮಾನನೇ ಇಲ್ಲ. ಪ್ರತಿಭೆ ಎಲ್ಲಿದ್ರು ಅದಕ್ಕೆ ಬೆಲೆ ಕೊಡೋದು ಕನ್ನಡಿಗರು. ಬಿಗ್ ಬಾಸ್ ಮನೆಯಲ್ಲಿ gillinata ತನ್ನ ಮಲ್ಟಿ ಟ್ಯಾಲೆಂಟ್ ತೋರಿಸ್ತಿದ್ದಾರೆ. ಕಾಮಿಡಿ ಆಯ್ತು, ಆಕ್ಟಿಂಗ್ ಆಯ್ತು, ಈಗ ಸಾಹಿತ್ಯದಲ್ಲೂ gilli ಸಾಹೇಬ್ರು ಸೈ ಅನ್ಸ್ಕೊಂಡಿದ್ದಾರೆ. ಇವ್ರನ್ನ ಗೆಲ್ಸೋದು ನಮ್ಮ kannada ಕರ್ನಾಟಕದ ಜವಾಬ್ದಾರಿ ಅಂತ ಹೇಳ್ತೀನಿ. ಕನ್ನಡಿಗರೇ, ನಮ್ಮ ಮಣ್ಣಿನ ಪ್ರತಿಭೆ gilli ನಟನನ್ನ ಈ ಬಾರಿ ಗೆಲ್ಸೋಣ ಅಲ್ವಾ? ನಿಮ್ಮ ಸಪೋರ್ಟ್ ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ. ಹಾಗೆ gilli ಹಾಡಿರೋ rap ಸಾಂಗ್ ನ ಹಾಡ್ತೀನಿ, ಹೇಗಿದೆ ಅಂತ ನೀವು ತಿಳಿಸಿ ಹೇಳಿ ನನಗೆ. ಅದಕ್ಕಿಂತ ಮುಂಚೆ ನಾವು ಸ್ವಲ್ಪ ಪ್ರಿಪೇರ್ ಆಗ್ಬೇಕು, ಪಕ್ಕ ನಾವು gilli ಸ್ಟೈಲ್ ಆಡ್ಬೇಕಲ್ವಾ, ಅದಕ್ಕೋಸ್ಕರ. ಸೊ ಪಕ್ಕ rap ಸಾಂಗ್ ಹೆಂಗ್ ರೆಡಿ ಆಗ್ಬೇಕು ಹಂಗ್ ರೆಡಿ ಆಗ್ತಾ ಇದೀನಿ. ಬನ್ನಿ, ಮೈಕ್ ಇಟ್ಕೊಂಡಿದೀನಿ, ರೆಡಿನಾ ಕೇಳಕ್ಕೆ? gilli ನಟನ rap ಸಾಂಗ್ ಈಗ ಶುರು ಆಗ್ತಾ ಇದೆ. 1 2 3. ಸ್ನೇಹಿತರೆ, ಇಲ್ಲ, ಸಾಧ್ಯನೇ ಇಲ್ಲ, ಅವ್ರ ತರ ನಮ್ ಕೈಗೆಲ್ಲ ಹಾಡಾಡಕ್ ಆಗೋದಿಲ್ಲ, ಅದು gilli ಆಡಿದ್ರೇನೆ ಸರಿ. ಬನ್ನಿ, ಆ ಹಾಡನ್ನ ಯಾವ ರೀತಿ ಇತ್ತು ಅಂತ ಕೇಳ್ಕೊಂಬರೋಣ.
ನಮ್ಮ ರಘು ಅಣ್ಣ, ಆಗ ಅವ್ರೆ ಸ್ವಲ್ಪ ಸಣ್ಣ, ಆದ್ರೆ ಮಾತಲ್ಲಿಲ್ಲ ಬಣ್ಣ. ರವಿ ಅಂದ್ರೆ ಸೂರ್ಯ, ಈ ಮನೆಗ್ ಚಂದ kavya. ಟಾಸ್ಕ್ ಅಂದ್ರೆ ಧನುಸ್ಸು, ಮಗುವಂತ ಮನಸ್ಸು. ರಕ್ಷಿತಾ ಕಮ್ಮಿ ಸೈಜು, ಮ್ಯಾಕ್ಸಿಮಮ್ ವಾಯ್ಸು. ಇಲ್ಲೇ ಇದ್ರೆ ಆನಂದ ಮನೆಗೆ ಗೋವಿಂದ, ಇಲ್ಲೇ ಇದ್ರೆ ಆನಂದ ಮನೆಗೆ Govinda. Spandana silk sari sweet, milk colour beauty. Radhika height, ನೋಡಕ್ ತುಂಬಾ ಆಟು. ಧ್ರುವಂತಂದ್ರೆ ಭಕ್ತಿ, ಅವ್ರಿಗೆ ಅದೇ ಶಕ್ತಿ. ಅಶ್ವಿನಿ ಸ್ಲೋ ವಾಕಿಂಗು, ಸೂಪರ್ ಅವರ ಕುಕ್ಕಿಂಗು. ಕೊನೆದಾಗಿ ಎಲ್ರು ಕೇಳಿ ಇಲ್ಲಿ, ಇವ್ರ ಮಾತಂದ್ರೆ ಬೆಳ್ಳಿ. ಒಂದೊಂದೊಂದು ಗಿಲ್ಲ, ಇಲ್ಲ ಇದ್ರೆ ಆನಂದ ಮನೆಗೆ ಗೋವಿಂದ, ಇಲ್ಲ ಇದ್ರೆ ಆನಂದ ಮನೆಗೆ ಗೋವಿಂದ. ನಾವು ಉಳಿದಿರೋದೇ ಜನರಿಂದ.